ಬಾಗಲಕೋಟೆಯ ತೇರದಾಳದ ವಿದ್ಯಾ ಶಿವಾನಂದ ಕೋಲೂರು ಮಠ ಎಂಬ ಮಹಿಳೆ ಪದವಿ ಪೂರೈಸಿ ಶಿಕ್ಷಕ ವೃತ್ತಿಯನ್ನು ನಿರ್ವಹಿಸಿ ಇದೀಗ ಸ್ವಂತ ಉದ್ಯೋಗದ ಮೂಲಕ ಯಶಸ್ಸು ಗಳಿಸುತ್ತಿದ್ದಾರೆ. ವಿದ್ಯಾ ಅವರ ಉದ್ಯಮದ ಕನಸಿಗೆ ಪ್ರಧಾನಮಂತ್ರಿ ಉದ್ಯೋಗ ಸೃಜನ ಯೋಜನೆ ನೆರವಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಯ ಮೂಲಕ ಇಪ್ಪತ್ತೊಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಸಹಾಯಧನ ಪಡೆದು ಗಾರ್ಮೆಂಟ್ಸ್ ಉದ್ಯಮವನ್ನು ಆರಂಭಿಸಿ ವಿವಿಧ ಖಾದಿ ವಸ್ತ್ರಗಳನ್ನು ತಯಾರಿಸುತ್ತಿದ್ದಾರೆ. ವಿದ್ಯಾ ಅವರಿಗೆ ಪತಿ ಹಾಗೂ ಕುಟುಂಬಸ್ಥರು ನೆರವಾಗಿದ್ದು, ಹತ್ತಾರು ಮಹಿಳೆಯರಿಗೆ ಉದ್ಯೋಗಾವಕಾಶವನ್ನು ಕಲ್ಪಿಸಿದ್ದಾರೆ. ಇವರು ತಯಾರಿಸುವ ಉತ್ಪನ್ನಗಳನ್ನು ರಾಜ್ಯದ ವಿವಿಧ ಖಾದಿ ಮಳಿಗೆಗಳಿಗೆ ಹಾಗೂ ಅನ್ಯ ರಾಜ್ಯಗಳಿಗೂ ಪೂರೈಕೆ ಮಾಡುತ್ತಿದ್ದಾರೆ. ದೂರದರ್ಶನದೊಂದಿಗೆ ಯೋಜನೆಯ ಫಲಾನುಭವಿ ವಿದ್ಯಾ ಶಿವಾನಂದ ಕೋಲೂರು ಮಠ ಪದವಿ ಶಿಕ್ಷಣದ ಬಳಿಕ ಎರಡು ವರ್ಷ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ್ದೆ. ಈ ಸಂದರ್ಭದಲ್ಲಿ ಏನಾದರೊಂದು ಸ್ವಂತ ಉದ್ಯಮ ಪ್ರಾರಂಭಿಸಬಹುದೇ ಎಂಬ ಆಲೋಚನೆ ಬಂದಾಗ ಮನೆಯವರಿಂದ ಖಾದಿ ಗಾರ್ಮೆಂಟ್ಸ್ ನಡೆಸುವ ಬಗ್ಗೆ ಬೆಂಬಲ ದೊರೆಯಿತು. ಕೇಂದ್ರದ ಪ್ರಧಾನಮಂತ್ರಿ ಉದ್ಯೋಗ ಸೃಜನಾ ಯೋಜನೆಯ ಅಡಿ ಅನುದಾನ ಪಡೆದು ಉದ್ಯಮ ಆರಂಭಿಸಿದೆ. ಇದೀಗ ತಮ್ಮ ಉತ್ಪನ್ನಗಳಿಗೆ ಉತ್ತಮ ಬೇಡಿಕೆ ದೊರೆತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಶಾಲಾ ಯೂನಿಫಾರ್ಮ್ಗಳನ್ನು ತಯಾರು ಮಾಡಬೇಕು, ಹಾಗೆ ಮತ್ತು ಹೊಸ ಹೊಸ ಬಟ್ಟೆಗಳನ್ನು ತಯಾರು ಮಾಡಬೇಕು, ಮತ್ತು ಖಾದಿ ಅಲ್ಲದೆ ಮತ್ತೆ ಮತ್ತೆ ಬೇರೆ ಬೇರೆ ಅರ್ಬಿಗಳನ್ನ ತಯಾರು ಮಾಡಿ ನಾವು ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬೇಕು ಅಂತ ಹೇಳಿ ಆಸೆ ಐತಿ. ಆ ಆಸೆಯಂತೆ ನಾವು ಇನ್ನೂ ಹೆಚ್ಚು ಜನಕ್ಕೆ ಉದ್ಯೋಗ ಕೊಡ್ಬೇಕಂತ ಹೇಳಿ ಯೋಜನೆ ಹಾಕೊಂಡಿವಿ.
ವಿದ್ಯಾ ಅವರ ಪತಿ ಶಿವಾನಂದ ಕೋಲೂರು ಮಠ ಉದ್ಯಮಕ್ಕೆ ಉತ್ತಮ ಸ್ಪಂದನೆ ದೊರೆತಿದ್ದು, ಕೇಂದ್ರ ಸರ್ಕಾರದ ಯೋಜನೆಯಿಂದ ಬದುಕು ರೂಪಿಸಿಕೊಳ್ಳಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಕೊಟ್ಟಿದ್ದೀವಿ ರೀ, ಸ್ಟಾರ್ಟ್ ಐತ್ರಿ. ಆಮ್ಯಾಲೆ ಇನ್ನು ಮುಂದಿನ ಬರೋ ದಿನಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಜನರ ಕೆಲಸ ಕೊಡ್ಬೇಕಂತೇಳಿ ವಿಚಾರ ಐತಿ. ಒಳ್ಳೆ ರೀತಿ ನಡೆದೈತ್ರಿ. ಆಮೇಲೆ ಇಲ್ಲಿ ಉತ್ಪಾದನೆಯಾದ ಎಲ್ಲ ಶರ್ಟ್, ಜುಬ್ಬ, ಆಮೇಲೆ ಇತರೆ ಯಾವುದೇ ರೆಡಿಮೇಡ್ ಉತ್ಪನ್ನಗಳನ್ನು ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸ್ಕೊಡ್ತೀವಿ ರೀ.
ಸಿಬ್ಬಂದಿ ರಾಜೇಶ್ವರಿ ಸ್ಥಳೀಯವಾಗಿ ಉದ್ಯೋಗ ದೊರೆತಿದ್ದು, ಕುಟುಂಬದ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ರೀ ಫ್ಯಾಮಿಲಿಗೆಲ್ಲ ಖುಷಿ ಆಗ್ತದೆ ಅಂತ.
ನಿಮಗೂ ಆಸಕ್ತಿ ಐತಿ ಇದ್ರ ಮೇಲೆ?
ಹಾಂ, ನಮಗೂ ಇಲ್ಲಿ ಕಲಿಬೇಕು ಅನ್ನೋ ಆಸಕ್ತಿನೂ ಐತ್ರಿ.
ಹ್ಞೂ ಹ್ಞೂ ಎಷ್ಟು
ಪೇಮೆಂಟು ಚಲೋ ಬೀಳ್ತೈತೆ ರೀ. ದಿನಾ ಮೂರುವರೆಯಿಂದ ನಾಲ್ಕುನೂರು ರೂಪಾಯಿ ಪೇಮೆಂಟ್ ಬೀಳ್ತೈತೆ ರೀ.
ಹ್ಞೂ ಒಟ್ಟು ಖುಷಿ ಐತಿ.
ಟೈಮಿಂಗು ಸರಿ ಐತ್ರಿ. ಮತ್ತು ಸಂಚಾನ ಕೆಲಸ ಮಾಡಿ ಸಾಯಂಕಾಲ ಮಕ್ಕಳ ಸಾಲಿಂದ ಬರೋ ಟೈಮ್ಗೆ ಮನೆಗೆ ಹೋಗ್ಬೋದು ರೀ.